ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಮಾಜಿ ಸಚಿವರಾದ ಬಿ.ಶ್ರೀರಾಮುಲುರವರು ಬಿಜೆಪಿ ಕಾರ್ಯಕರ್ತರೊಂದಿಗೆ ಸಭೆ ನಡೆಸಿದರು. ಸಭೆ ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಬಿ.ಶ್ರೀರಾಮುಲು, ಯಾವುದೇ ಸರ್ಕಾರ ಆಗಲಿ ಜನರಿಗೆ ನೀಡಿದ ಆಶ್ವಾಸನೆಗಳನ್ನು ಪೂರ್ಣಗೊಳಿಸಬೇಕು, ಜನರಿಗೆ ಸೌಕರ್ಯಗಳನ್ನು ಕಲ್ಪಿಸಬೇಕು. ಆದರೆ ಕಾಂಗ್ರೆಸ್ ಸರ್ಕಾರ ಜನರಿಗೆ ಸುಳ್ಳು ಭರವಸೆಗಳನ್ನು ನೀಡಿ ಜನರ ದಾರಿ ತಪ್ಪಿಸಿದ್ದಾರೆ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಚಾಟಿ ಬೀಸಿದರು. ವರದಿಗಾರರು ತಿಪ್ಪೇಸ್ವಾಮಿ, A2Z news, Kudligi taluk.
ಏನಿದ್ರೆ ಕೂಡ ಯಾವುದೇ ಸರ್ಕಾರಗಳಿದ್ರು ಕೂಡ ಬಡವರಿಗೆ ಅನುಕೂಲ ಆಗಬೇಕು. ಯಾವುದೇ ಸರ್ಕಾರಗಳು ಕೊಟ್ಟಂಥ ಪ್ರಾಮಿಸ್ಗಳನ್ನು ಜನರಿಗೆ ತಲುಪುವಂಥ ಕೆಲಸ ಆಗಬೇಕು. ಈ ವಿಚಾರಗಳಲ್ಲಿ ಜನರು ಸ್ವಲ್ಪ ಅಸಮಾಧಾನ ಇದ್ದಾರೆ. ಯಾಕಂದರೆ ಇವತ್ತು ಒಂದು ಲೋಕಸಭೆ ಚುನಾವಣೆಗಳು ನಡೀತಾ ಇದ್ದಾವೆ. ಒಂದು ಕಡೆ ಮೋದಿಜಿ ಗ್ಯಾರಂಟಿಗಳು ಯಾವುದೇ ವಿಚಾರಗಳು, ಒಂದು ವಿಚಾರವನ್ನು ಅಕ್ಕಿ ವಿಚಾರದಲ್ಲಿ ಇವತ್ತು ಸರ್ಕಾರ ಅವತ್ತು ಹೇಳಿದಂಥ ಮಾತನ್ನು 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು. ಇವತ್ತೇನು ಹೇಳ್ತಾ ಇದ್ರು, ಇವತ್ತು 150 ರೂಪಾಯಿ 160 ರೂಪಾಯಿ ಒಂದು ಮನುಷ್ಯನಿಗೆ ಆಗ್ತಾಯಿದೆ.
ದುಡ್ಡು ಕೊಡ್ತಾ ಇದ್ದಾರೆ.
ಎಷ್ಟು ಕೊಡ್ತಾ ಇದ್ದಾರೆ? ಅವ್ರೇನು ಅಕ್ಕಿ ಕೊಡೋಕ್ಕಾಗ್ತಿಲ್ಲ. ಒಂದು ಅಕ್ಕಿ ಕೊಡೋಕ್ಕಾಗಿಲ್ಲ ಅಂದರೆ ಮೋದಿ ಅಕ್ಕಿ ಸಿಗ್ತಾ ಇದೆ, 5 ಕೆಜಿ ಅಕ್ಕಿ ಸಿಗ್ತಾ ಇದೆ. ಇವಾಗ ಅವ್ರೇನು ಹೇಳ್ತಾ ಇದ್ದಾರೆ, ಒಂದು ಮಂತ್ರಾಕ್ಷಿ ವಿಚಾರದಲ್ಲಿ ಅವರು ಒಂದು ಅಂದರೆ ಒಂದು ರೀತಿ ಅಸಹ್ಯವಾದಂಥ ಮಾತುಗಳು ಮಾತಾರೆ. ಏನು ಮಂತ್ರಾಕ್ಷಿ ಅಂದ್ರೆಗಿನ ಕೇಂದ್ರ ಸರ್ಕಾರ ಕೊಡಬೇಕಾದಂಥ ನಮ್ಮ ಅಕ್ಕಿ ವಿಚಾರದಲ್ಲಿ ಇವತ್ತು ಎಲ್ಲರೂ ಕೂಡ ಮಂತ್ರಾಕ್ಷಿ ಅಂತ ತಲುಪ್ತದೆ, ಅದೇ ನಮ್ಮ ಅಕ್ಕಿ ಅನ್ನೋಂಥ ಮಾತುಗಳನ್ನ ಹೇಳ್ತಾರೆ. ಅಂದರೆ ಮಂತ್ರಾಕ್ಷಿಗೆ ನಮ್ಗೆ ಕೊಡಬೇಕಾದಂಥ ಧಾನ್ಯಗಳಿಗೆ ಯಾವುದೇ ರೀತಿಯಲ್ಲೂ ಕೂಡ ಅದೇ ಬೇರೆನೇ ಇದೇ ಬೇರೆ. ಇವತ್ತು ಪರಿಸ್ಥಿತಿ ಏನಾಗಿದೆ, ಕೇಂದ್ರ ಸರ್ಕಾರದಿಂದ ಅಕ್ಕಿ ಬರ್ತಾ ಇದೆ, ರಾಜ್ಯ ಸರ್ಕಾರದ 10 ಕೆಜಿ ಅಕ್ಕಿ ಕೊಡಬೇಕು, ಕೊಡೋಕ್ಕಾಗಲಾರ್ದಂತೆ ಇವತ್ತು ರೊಕ್ಕವನ್ನು ಕೊಡೋಂಥ ಕೆಲಸ ಆಗ್ತಾಯಿದೆ. ಅದು ಎಷ್ಟು ಕೊಡ್ತಾ, 5 ಕೆಜಿ ಮಾತ್ರ ಕೊಡ, 10 ಕೆಜಿ ಕೊಡಬೇಕಾಗಿದೆ. ಹಂಗಾಗಿ ಅಕ್ಕಿ ಕೊಡೋಕ್ಕಾಗಲ್ಲ ಅಂತ ಟೈಮಲ್ಲಿ ಅವರು ರೊಕ್ಕ ಕೊಡೋಂಥದ್ದು ಅವತ್ತೇ ನಾವು ಅವರು ಚುನಾವಣೆ ಸಂದರ್ಭದಲ್ಲಿ ಅವ್ರ ಪ್ರಣಾಳಿಕೆಯಲ್ಲಿ ಈ ರೀತಿ ಬಿಡುಗಡೆ ಮಾಡಿದ್ದಾರೆ. ಉದಾಹರಣೆಗೆ ಹೇಳ್ಬೇಕಾದ್ರೆ ಫ್ರೀ ಬಸ್ ವಿಚಾರದಲ್ಲಿ ಸಾಕಷ್ಟು ಮಂದಿ ಬಸ್ಸುಗಳು ಏನು ಇದಕ್ಕಿಂತ ಮುಂಚೆ ಓಡಾಡ್ತಿದ್ವು, ಇವತ್ತು 50% ಬಸ್ಸುಗಳು ಕಡಿತ ಆಗಿದೆ. ಈ ಕಡಿತ ಆದಂಥದ್ರಿಂದ ಯಾರಿಗೆ ತೊಂದರೆ ಆಯ್ತಾ, ಮಕ್ಕಳಿಗೆ ತೊಂದರೆ ಆಗ್ತೈತೆ. ಅದೇ ರೀತಿ ವಿದ್ಯುತ್ ವಿಚಾರದಲ್ಲಿ ಕೂಡ ಸಾಕಷ್ಟು ಅಲಿಗೇಷನ್ಸ್ ಇದೆ. ಬೇಕಾದ್ರೆ ಯಾರನ್ನ ಬಡವ್ರ ಮನೆ ಹತ್ರ ಹೋಗಿ ನಿಂತ್ರೆ ಮೀಟಿಂಗ್ ಲೀಡಿಂಗ್ ಮಾಡ್ತಾರೆ. 200 ಯೂನಿಟ್ ಬಡವ್ರಿಗೆ ಏನು ಗೊತ್ತಾ, 200 ಯೂನಿಟ್ ಬಗ್ಗೆ ಗೊತ್ತಾ? ಅವ್ರೇನು ಫ್ರೀ ಕರೆಂಟ್ ಅಂದ್ರು. ಆ ಸಿದ್ದರಾಮಯ್ಯರು ಮುಖ್ಯಮಂತ್ರಿಗಳು ಮಾತನಾಡ್ತಾ ಟೈಮಲ್ಲಿ ಅವ್ರು ಏನು ಹೇಳಿದ್ರು, ನನಗೂ ಫ್ರೀ, ಅವನ ಕಲ್ಕಪ್ಪ ಅನ್ನೋಂಥ ಅಲ್ಲ ಮಾದೇಪ್ಪ ಫ್ರೀ, ಇನ್ನೊಬ್ಬನ ಯಾರ ಕಲ್ಕಪ್ಪ ಯಾವ ಕಾಕಾ ಸಾಬ್ ಫ್ರೀ ಅಂತ ಹೇಳಿ.
ಎಲ್ಲರಿಗೂ ಫ್ರೀ ಅಂತ.
ಇವತ್ತಂತರ ಎಲ್ಲ ಬಡವರಿಗೆ ಕೊಡ್ಲಿ, ಬಡವರು ಕೊಡ್ಲಿ, ಬೇಡ ಅಂದ್ರೆ. ಆದ್ರೆ ಪರಿಸ್ಥಿತಿ ಏನಾಗಿದ್ದಾರೆ, ಅವ್ರು 200 ಯೂನಿಟ್ ಕೊಡ್ಬೇಕನ್ನಂತ ಟೈಮಲ್ಲಿ 200 ಯೂನಿಟ್ ಕೊಡಲೇಬೇಕು. ಇಲ್ಲಿ ಬಡವರು ಏನಾಗುತ್ತೆ, 80 ಯೂನಿಟ್ಗೆ ಅದು ಕಟ್ ಮಾಡಿದ್ರೆ ಏನಾಗುತ್ತೆ, ತೊಂದರೆ ಆಗುತ್ತೆ. ಅದ್ರ ಜೊತೆಲಿ 7 ತಾಸು ರೈತರಿಗೆ ಕರೆಂಟ್ ಕೊಡ್ತೀನಿ ಅಂದ್ರೆ 7 ತಾಸು ಕರೆಂಟ್ ರೆಗ್ಯುಲರ್ ಆಗಿ ಕೊಡ್ಬೇಕು. 3 ತಾಸು ಕೊಡಿ, ಹೌದಪ್ಪ ನಿನ್ಗೆ ಉತ್ಪನ್ನ ಮಾಡೋಕ್ಕಾಗ್ತಲ್ಲ, ಕಷ್ಟ ಇದೆ, ನಾನು ಅದು ಒಪ್ತೀನಿ. ಆದರೆ ಎಷ್ಟು ತಾಸು ಕೊಡ್ತೀವೋ ರೈತರಿಗೆ ಕರೆಕ್ಟ್ ತಾಸುಗಳನ್ನು ಕೊಡೋಂಥ ಕೆಲಸ. 3 ತಾಸು ಕೊಡೋಂಗಿದ್ರೆ 3 ತಾಸು ಕಂಟಿನ್ಯೂ ಕೊಡು, 4 ತಾಸು ಕೊಡೋಂಗಿದ್ರೆ 4 ತಾಸು. ಇವಾಗ ಏನಾಗುತ್ತೆ ಅಂದರೆ ಎಲ್ಲರಿಗೂ ಕೂಡ ಸಮಸ್ಯೆ ಆಗ್ತದೆ. ಗೃಹಲಕ್ಷ್ಮಿ ವಿಚಾರದಲ್ಲಿ ಕೂಡ ಸಾಕಷ್ಟು ಮಂದಿ ಸುಮಾರಾಗಿ ನಮ್ಮ ಜಿಲ್ಲೆಯಲ್ಲಿ 60% ಡಾಕ್ಯುಮೆಂಟೇಶನ್ ಅವ್ರು ಏನು ಹೇಳ್ತಾರೆ, ಟೆಕ್ನಿಕಲಿ ಅಂತಾರೆ. ಅಂದರೆ ಅದನ್ನು ಟೆಕ್ನಿಕಲಿ ಅಂದರೆ ಏನಂತೇಳಿ ನಮಗೆ ಇಲ್ಲಿ ತನಕ ಗೊತ್ತಿಲ್ಲ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.